ಸ್ನೇಹಿತರೆ ನಮಸ್ಕಾರ. ಗೋಕರ್ಣದಿಂದ ತಿರುವನಂತಪುರದವರೆಗೂ ಇದು ಪರಶುರಾಮನ ಸೃಷ್ಟಿ ಎಂದು ಕರೆಯಲಾಗುತ್ತದೆ. ಪರಶುರಾಮನು ಈ ಜಾಗವನ್ನು ಏಕೆ ಸೃಷ್ಟಿ ಮಾಡಿದನು ಹಾಗೂ ಪರಶುರಾಮನು ಕ್ಷತ್ರಿಯರನ್ನು ದ್ವೇಷಿಸಲು ಕಾರಣವೇನೆಂದು ಇವತ್ತಿನ ವಿಡಿಯೋದಲ್ಲಿ ತಿಳಿಸುತ್ತೇನೆ. ತ್ರೇತಾಯುಗದ ರಾಮಾಯಣ ಅವಧಿಯಲ್ಲಿ ಪರಶುರಾಮನು ಓರ್ವ ಸನ್ಯಾಸಿಯಾಗಿದ್ದನು ಹಾಗೂ ಈತನನ್ನು ವಿಷ್ಣುವಿನ ಆರನೇ ಅವತಾರ ಎಂದು ಪರಿಗಣಿಸಲಾಗುತ್ತಿತ್ತು. ಈ ಹಿಂದೆ ಕಣ್ಣಿ ಎನ್ನುವ ರಾಜನು ಕನೋಜು ನಗರವನ್ನು ಆಳುತ್ತಿದ್ದನು. ಆತನಿಗೆ ಸತ್ಯವತಿ ಎನ್ನುವ ಸುಂದರ ಮಗಳಿದ್ದಳು. ಮಗಳು ಮದುವೆ ವಯಸ್ಸಿಗೆ ಬರುತ್ತಿದ್ದಂತೆ ರಾಜನು ತನ್ನ ಮಗಳು ಸತ್ಯವತಿಯನ್ನ ಭೃಗುನಂದನನ ಆಶ್ರಮದಲ್ಲಿ ಗಾದಿ ಎನ್ನುವ ರಾಜನೊಂದಿಗೆ ವಿವಾಹ ಮಾಡಿಕೊಡುತ್ತಾನೆ. ವಿವಾಹದ ನಂತರ ಭೃಗು ಭೃಗುಮುನಿಯು ಸತ್ಯವತಿಯಲ್ಲಿ ನಿನಗೆ ಏನು ವರಬೇಕು ಎಂದು ಕೇಳಿಕೊ ಎನ್ನುತ್ತಾನೆ. ಸತ್ಯವತಿಯು ತನ್ನ ತಾಯಿಗೆ ಗಂಡು ಮಗುವನ್ನು ವರವಾಗಿ ಕರುಣಿಸು ಎಂದು ಭೃಗುವಲ್ಲಿ ಕೇಳಿಕೊಳ್ಳುತ್ತಾಳೆ. ಸತ್ಯವತಿಯ ಬೇಡಿಕೆಯ ಮೇರೆಗೆ ಭೃಗು ಎರಡು ಚೂರು ಪಾತ್ರವನ್ನು ನೀಡಿ, ನೀನು ಮತ್ತು ನಿನ್ನ ತಾಯಿ ಸ್ನಾನ ಮುಗಿಸಿದ ನಂತರ ಮಗನನ್ನು ನೀಡುವಂತೆ ಪ್ರಾರ್ಥಿಸಿ ಎಂದು ನಿನ್ನ ತಾಯಿಯು ಅರಳಿ ಮರವನ್ನು ಅಪ್ಪಿಕೊಳ್ಳಬೇಕು. ಸತ್ಯವತಿ, ನೀನು ಕೂಡ ಗಂಡು ಮಗುವಿಗಾಗಿ ಪ್ರಾರ್ಥಿಸು. ನನ್ನ ಬಯಕೆ ಬಯಕೆಯನ್ನು ಈಡೇರಿಸುವಂತೆ ಬೇಡಿಕೊಂಡು ಅಂಜೂರದ ಮರವನ್ನು ಅಪ್ಪಿಕೊಳ್ಳಬೇಕು ಎಂದು ಹೇಳಿದರು. ನಂತರ ನಾನು ನೀಡಿದ ಎರಡು ಚುರವನ್ನು ಇಬ್ಬರು ತೆಗೆದುಕೊಳ್ಳಬೇಕು, ಪ್ರತ್ಯೇಕವಾಗಿ ತೆಗೆದುಕೊಳ್ಳುವಂತೆ ಹೇಳಿದರು. ಅವರಿಗೆ ನೀಡಿದ ಚುರವನ್ನು ತಾಯಿಯು ಬದಲಾಯಿಸಿ ಬಿಡುತ್ತಾಳೆ. ಸತ್ಯವತಿ ತೆಗೆದುಕೊಳ್ಳಬೇಕಾಗಿದ್ದ ಚುರವನ್ನು ತನ್ನ ತಾಯಿಯು ತೆಗೆದುಕೊಂಡು ಬಿಡುತ್ತಾಳೆ. ಆ ವಿಷಯವು ಭೃಗುಮುನಿಗೆ ತಿಳಿದು ಬಿಡುತ್ತದೆ. ಈ ಚುರವನ್ನು ಇಬ್ಬರು ಅದಲು ಬದಲಾಗಿ ತಿಂದಿರುತ್ತಾರೆ. ಸತ್ಯವತಿ, ನೀವು ಮಾಡಿದ ತಪ್ಪಿನಿಂದಾಗಿ ನಿನ್ನ ಮಗ ಬ್ರಾಹ್ಮಣನಾಗಿ ಹುಟ್ಟಿದರೂ ಆತನು ಕ್ಷತ್ರಿಯ ಗುಣಗಳನ್ನು ಹೊಂದಿರುತ್ತಾನೆ ಎಂದು ಹೇಳಿದಾಗ ಸತ್ಯವತಿಯು ತೀವ್ರ ದುಃಖಕ್ಕೆ ಒಳಗಾಗುತ್ತಾಳೆ. ಹಾಗೆ ಭೃಗುವಿನ ಬಳಿ ಮತ್ತೊಮ್ಮೆ ತನ್ನ ಮಗುವನ್ನು ಬ್ರಾಹ್ಮಣನಾಗಿ ಪರಿವರ್ತಿಸುವಂತೆ ಮಾಡೆಂದು ವರವನ್ನು ಬೇಡುತ್ತಾಳೆ. ಭೃಗು ಆಕೆಯ ಬೇಡಿಕೆಗೆ ಒಪ್ಪುತ್ತಾನೆ. ಹೀಗೆ ಸತ್ಯವತಿಯ ಮಗುವಾಗಿ ಹುಟ್ಟಿದವನೇ ಜಮದಗ್ನಿ. ಹೀಗೆ ಜಮದಗ್ನಿಯು ಮದುವೆ ವಯಸ್ಸಿಗೆ ಬಂದ ನಂತರ ಪ್ರಸನ್ನಜಿತ್ ಅವರ ಮಗಳು ರೇಣುಕಾಳನ್ನ ಮದುವೆಯಾಗುತ್ತಾನೆ. ಈ ದಂಪತಿಗಳಿಗೆ ರುಕ್ಮವಾನ, ಸುಕೇನ, ವಸು, ವಿಶ್ವನಾಥ ಮತ್ತು ಪರಶುರಾಮ ಎನ್ನುವ ಐದು ಗಂಡು ಮಕ್ಕಳು ಹುಟ್ಟುತ್ತಾರೆ. ಒಮ್ಮೆ ಜಮದಗ್ನಿಯ ಪತ್ನಿಯು ರೇಣುಕೆಯು ನದಿಯಲ್ಲಿ ನೀರು ತರಲು ಹೋದಾಗ ಚಿತ್ರರಥನು ನದಿಯಲ್ಲಿ ಸಖಿಯರ ಜೊತೆ ಆಟವಾಡುತ್ತಿದ್ದುದನ್ನು ನೋಡಿ ಈಕೆಯ ಮನಸ್ಸು ಮಲಿನವಾಗುತ್ತದೆ. ಇದನ್ನ ದೈವಿಕ ಜ್ಞಾನದಿಂದ ಜಮದಗ್ನಿಯು ತಿಳಿದುಕೊಂಡು ಬಿಡುತ್ತಾನೆ. ಪತ್ನಿಯ ಮೇಲೆ ಎಲ್ಲಿಲ್ಲದ ಕೋಪವು ತರಿಸುತ್ತದೆ. ಜಮದಗ್ನಿಯು ತನ್ನ ಐದು ಜನ ಗಂಡು ಮಕ್ಕಳಲ್ಲಿ ತನ್ನ ತಾಯಿಯ ಶಿರಚ್ಛೇದನ ಮಾಡುವಂತೆ ಹೇಳುತ್ತಾನೆ. ಶಿರಚ್ಛೇದನಕ್ಕೆ ಯಾರೂ ಒಪ್ಪುವುದಿಲ್ಲ. ಆದರೆ ಕೊನೆಯ ಮಗನಾದಂಥ ಪರಶುರಾಮನು ತನ್ನ ತಾಯಿಯ ಶಿರವನ್ನ ಛೇದನ ಮಾಡಿಬಿಡುತ್ತಾನೆ. ಜಮದಗ್ನಿಯ ಕೋಪ ಕಡಿಮೆಯಾಗುತ್ತದೆ. ಮತ್ತೆ ಪರಶುರಾಮನಲ್ಲಿ ಜಮದಗ್ನಿಯು ನಿನಗೇನು ಬೇಕು ಕೇಳು ಕಂದ ಎಂದು ಹೇಳಿದಾಗ ತನ್ನ ತಾಯಿಗೆ ಜೀವವನ್ನು ಮರುಕಳಿಸುವಂತೆ ಮಾಡು ಎಂದು ಕೇಳಿಕೊಳ್ಳುತ್ತಾನೆ. ರೇಣುಕಾದೇವಿಯು ಪುನರ್ಜೀವನವನ್ನು ಪಡೆಯುತ್ತಾಳೆ. ಸ್ವಲ್ಪ ಸಮಯದ ನಂತರ ಸಹಸ್ರ ಕೈಗಳುಳ್ಳ ಸಾ ಕಾರ್ತವೀರ್ಯ ಅರ್ಜುನನು ಜಮದಗ್ನಿಯವರ ಆಶ್ರಮಕ್ಕೆ ಬರುತ್ತಾನೆ. ಅವರ ಆಶ್ರಮದಲ್ಲಿದ್ದ ಕಾಮಧೇನುವನ್ನು ನೋಡಿ ಇದನ್ನು ನನಗೆ ಕೊಟ್ಟು ಬಿಡಿ ಎಂದು ದುಂಬಾಲು ಬೀಳುತ್ತಾನೆ. ಜಮದಗ್ನಿಯು ಎಷ್ಟು ಸಲ ಇದನ್ನು ಕೊಡಲಾಗುವುದಿಲ್ಲ ಎಂದು ಕೇಳಿದರೂ ಕೊನೆಗೆ ಜಮದಗ್ನಿಯನ್ನೇ ಕೊಂದು ಕಾರ್ತವೀರ್ಯ ತನ್ನ ಆಸೆಯಂತೆ ಕಾಮಧೇನುವನ್ನು ತನ್ನೊಂದಿಗೆ ಕರೆದೊಯ್ಯುತ್ತಾನೆ. ಕಾರ್ತವೀರ್ಯನು ಸ್ವಲ್ಪ ದೂರ ಕ್ರಮಿಸಿದ ನಂತರ ಕಾಮಧೇನುವು ಮಾಯವಾಗಿ ಬಿಡುತ್ತದೆ. ಸೀದಾ ಸ್ವರ್ಗವನ್ನು ಸೇರಿಕೊಳ್ಳುತ್ತದೆ. ಕಾರ್ತವೀರ್ಯನು ಖಾಲಿ ಕೈಯಲ್ಲಿ ಹಿಂದಿರುಗಬೇಕಾಯಿತು. ಪರಶುರಾಮನು ತಪಸ್ಸನ್ನೇ ಮುಗಿಸಿ ಆಶ್ರಮಕ್ಕೆ ಬರುತ್ತಿದ್ದಂತೆ ಈ ಹೃದಯ ವಿದ್ರಾವಕ ಘಟನೆಯನ್ನು ನೋಡಿದನು. ತಂದೆಯ ಶವವನ್ನು ನೋಡಿದನು. ಪರಶುರಾಮನ ತಾಯಿ ರೇಣುಕಾಂಬೆಯು ಗೋಗೆರೆಯುತ್ತಾ ಕುಳಿತುಕೊಳ್ಳುತ್ತಿದ್ದಳು. ಮಗನೇ ಪರಶುರಾಮ ಎಂದು ಕರೆಯುತ್ತಾ ಕುಳಿತಿದ್ದಳು. ನಡೆದ ವಿಷಯಗಳನ್ನೆಲ್ಲ ಪರಶುರಾಮನಿಗೆ ಹೇಳಿದಾಗ ಅಲ್ಲಿಯೇ ನಿಂತು ಪರಶುರಾಮನು ಶಪಥ ಮಾಡುತ್ತಾನೆ. ಕ್ಷತ್ರಿಯ ಕುಲ ನಶಿಸುವವರೆಗೆ ಅವರ ವಿರುದ್ಧ ಹೋರಾಡುತ್ತೇನೆ ಎಂದು ಹೊರಟು ನಿಲ್ಲುತ್ತಾನೆ. ಮೊದಲನೇದಾಗಿ ಸಹಸ್ರ ಕೈಗಳುಳ್ಳ ಕಾರ್ತವೀರ್ಯನನ್ನೇ ಕೊಂದು ಮುಗಿಸುತ್ತಾನೆ. ನಂತರ ದಿನಗಳಲ್ಲಿ ಹಲವಾರು ಕ್ಷತ್ರಿಯರು ಎಲ್ಲೆಲ್ಲಿ ಸಿಗುತ್ತಾರೋ ಅಲ್ಲಿಯೇ ತನ್ನ ಕೊಡಲಿಯಿಂದ ಅವರ ರುಂಡ ಮುಂಡಗಳನ್ನು ಚೆಂಡಾಡುತ್ತಾನೆ. ಹೀಗೆ ಕ್ಷತ್ರಿಯ ಕುಲಂತಕನಾಗಿ ಮೆರೆದಾಡುತ್ತಿದ್ದ ಪರಶುರಾಮನು ಹೀಗೆ ಕೈಗೆ ಸಿಕ್ಕಿದ ಕಣ್ಣಿಗೆ ಕಂಡ ಕ್ಷತ್ರಿಯರನ್ನೆಲ್ಲ ಕೊಂದು ಮುಗಿಸಿ ಸಹ್ಯಾದ್ರಿ ಬೆಟ್ಟದ ತಪ್ಪಲಿನಲ್ಲಿ ಶಿವನ ಕುರಿತಾಗಿ ತಪಸ್ಸಿಗೆ ಕುಳಿತು ಬಿಡುತ್ತಾನೆ. ಸ್ನೇಹಿತರೆ, ಗೋಕರ್ಣದಿಂದ ತಿರುವನಂತಪುರದವರೆಗೂ ಈ ಭೂಭಾಗವು ಪರಶುರಾಮನ ಸೃಷ್ಟಿಯಾಗಿದ್ದು ಹೇಗೆ ಹಾಗೂ ಅದರ ಹಿನ್ನೆಲೆ, ಪರಶುರಾಮನ ಸೃಷ್ಟಿಯು ಯಾವ ಯಾವ ರಾಜ್ಯದಲ್ಲಿದೆ ಹಾಗೂ ಪರಶುರಾಮ ನಿರ್ಮಿಸಿದ ದೇವಸ್ಥಾನಗಳು ಯಾವ್ಯಾವು, ಪರಶುರಾಮನ ದೇವಸ್ಥಾನವಿರುವ ಪುಣ್ಯಕ್ಷೇತ್ರಗಳು ಯಾವ್ಯಾವು ಎಂದು ಮುಂದಿನ ಸಂಚಿಕೆಯಲ್ಲಿ ತಿಳಿಸುತ್ತೇನೆ. ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಸಂಚಿಕೆಯು ನಾಳೆಯೇ ಪ್ರಕಟಗೊಳ್ಳಲಿದೆ. ಜೈ ಹಿಂದ್, ಜೈ ಕರ್ನಾಟಕ.